ಇರ್ಲಿ ಬ್ರದರ್, ನಿಮ್ದು ಎಲ್ಲಾ ಊರಲ್ಲಿ ನಿಮ್ ನೆಂಟ್ರಿಸ್ಟ್ಗಳದ್ದು ನಾಳೆ ಅರ್ಜಿ ಕೊಟ್ಟರು ನೀವು ಹೋಗಿ ಕಿತ್ತಾಕ್ ಬರ್ತೀರ ಹಂಗೆ?
ಹಂಗಲ್ಲ ಸರ್, ಇಲ್ಲ ಇಲ್ಲ, ಇವ್ರದ್ದು ಕೇಳ್ಬೇಕನ್ನೋ ಉದ್ದೇಶದಲ್ಲಿ ನಾವು ಮಾಡಿದ್ದು ಅಲ್ಲೂ ಅಲ್ಲ.
ಸಾಧ್ಯ ಆಗುತ್ತಾ? ಇದು ಇದು ನಾನು ಸತ್ಯ ಹೇಳ್ತೀನಿ ಕೇಳಿ, ನೂರಕ್ಕೆ ನೂರು ನೀವು ಮಾಡಿ. ನೀವು ಅಲ್ಲಿಂದ ಮೈನ್ ರೋಡಿಂದ ಅವ್ನ ಜಾಗಕ್ಕೆ ಬರಕ್ಕೆ ಎಷ್ಟು ದೂರ ಬೇಕು? ಮೈನ್ ರೋಡಲ್ಲಿ ಅವನು ಟ್ರ್ಯಾಕ್ಟರ್ ನಿಲ್ಲಿಸಿ ಗೇಟ್ ಹಾಕಿ ಅಲ್ಲಿಂದ ಈ ಜಾಗಕ್ಕೆ ಎಂಟ್ರಿ ಕೊಡಕ್ಕೆ ಎಷ್ಟು ದೂರ ಇದೆ?
ಅರ್ಧ ಕಿಲೋಮೀಟರ್ ಇಲ್ಲ.
ಇಲ್ಲ,
ಏ ಅರ್ಧನೂ ಇಲ್ಲ, ಕಾಲ್ ಕಿಲೋಮೀಟರ್.
ಎಂಟು ಕಿಲೋಮೀಟರ್ ಸುತ್ತಾಡ್ಕೊಂಡು ಬರೋ ಜಾಗಕ್ಕೆ ನೀವು ಇದನ್ನ ಮಾಡಕ್ ಹೊರಟಿದ್ದೀರಿ. ಇದು ಒಂದು ಸೆಲೆಕ್ಟಿವ್ ವರ್ಕ್ ಅಂತ ಅನಿಸುತ್ತಾ ಇಲ್ಲ?
ಇಲ್ಲಿ ಏನಿಲ್ಲ ರೀ, ಅಲ್ಲಿ ನೋಡಿ ಈಸಿಯಾಗಿ ಒಂದು
ಅವನು ಅವನ ಇಡೀ ಪೊಸಿಷನ್ ಅನ್ನ ಇಂಟ್ಯಾಕ್ಟ್ ಉಳಿಸ್ತೀರಿ ನೀವು, ಇದನ್ನ ಕಿತ್ತಾಕ್ಬೇಕು ಅಂತ ಹೇಳ್ತೀರಿ. ಇದು ಹೆಂಗೆ ಸರ್ ಸತ್ಯ ಸರಿ?
ಈಗ ಇಲ್ಲಿ ನೋಡಿ ಮೇಲ್ಗಡೆ ಎಷ್ಟು ಬೇಲಿ ಹಾಕಿದ್ದಾರೆ ನೋಡಿ, ಐವತ್ತು ಎಕರೆ, ಇಪ್ಪತ್ತೈದು ನಲವತ್ತೈವತ್ತು ಎಕರೆಗೆ.
ಈಗ ಒಂದ್ ಕೆಲಸ ಮಾಡೋಣ, ಅವ್ರದ್ದು ಒಟ್ಟು ಎನ್ಕ್ರೋಚ್ಮೆಂಟ್ ಎಷ್ಟಿದೆ ನೋಡ್ತೀರಾ ನೀವು? ಈ ದಬ್ಬಾಳಿಕೆ ಮಾಡ್ತಾ ಎದೆ ಸೊಕ್ಕಲ್ಲಿ ನಿಲ್ಲೋರಿಗೆ ಎದೆ ಸೊಕ್ಕಿಗೆ ಈಲ್ಡಾಗುತ್ತೆ ನಾವು.
ಒಟ್ಟು ಜಮೀನ್ ನಿಮ್ಗೆ ಖಾತೆ ಎಷ್ಟಿದೆ?
ಖಾತೆ ಇಲ್ಲ ಅಲ್ಲ, ಅವ್ರಿಗೆ ಅವ್ರಿಗ ಅವ್ರಿಗೊಂದು ಇಪ್ಪತ್ತೇಳು ಎಕರೆ ಖಾತೆ ಇದೆ.
ನಿಮಗೆ ಎಷ್ಟಿದೆ?
ನಮಗ ನಮಗೆ ಇಲ್ಲೊಂದು ಮೂರು ಎಕರೆ ಖಾತೆ ಇದೆ.
ನಿಮ್ ಮೂರ್ ಜನ ನಿಮ್ಮ ಅಣ್ಣ ತಮ್ಮದಿಕ್ಳಿಗೆಲ್ಲ
ಇದು ನಕಾಶಲ್ಲಿ ಕಂಡ ದಾರಿ ಅಲ್ಲ ಅಲ್ವಾ?
ಒಂದೊಂದು ಎಕರೆ.
So you have you have very limited scope regarding encroachment. You have every scope to do that. ಪ್ರಶ್ನೆ ಇಲ್ಲಿ ಎನ್ಕ್ರೋಚ್ಮೆಂಟ್ ಈ ಶ್ರೀನಿವಾಸ ಮಾತ್ರ ಮಾಡಿದ್ದ, ಬೇರೆಯವ್ರದ್ದು ಎನ್ಕ್ರೋಚ್ಮೆಂಟ್ ಇದೆಯಾ ಇಲ್ಲಿ? ಏನ್ ಸರ್?
ಇದೆ ಸರ್, ಎಲ್ಲರದ್ದು
ಶ್ರೀನಿವಾಸನ ಎನ್ಕ್ರೋಚ್ಮೆಂಟ್ ಗೆ ಗಿಡ ಇದೆ ಸಾಕ್ಷಿ.
ಅಲ್ಲ, ಇಲ್ಲಿ ದಾರಿ ಇದೆಯಾ?
ಅವ್ರ ಕಾಡಿಗೆ ಬೇಲಿ ದಾರಿ ಇದೆಯಾ ಇಲ್ಲಿ?
ದಾರಿ ಇದೆಯಾ? ಇದೆಯಾ? ಆ ಗೇಟ್
ಇಲ್ಲಿ ದಾರಿ ಮಾಡಕ್ ಆಗೋದಿಲ್ಲ ಸರ್. ಒಂದಂತೂ ಹಂಡ್ರೆಡ್ ಪರ್ಸೆಂಟ್. ನೀವೆಲ್ಲೂ ದಾರಿ ಇದೆ ಅಂತ ಬರಲಿಲ್ಲಲ್ಲ. ನೀವು ಹಿಂದೆ ಓಡಾಡುತ್ತಿದ್ದೆವು ಎಂದು ಹೇಳಲಾದ ರಸ್ತೆ ಅಂತ ಬರೆಯೋದಿದೆಯಲ್ಲ ಸರ್, ಅದು ಯಾವಾಗ ಹೇಳಿ? ನಕಾಶಲ್ಲಿ ಕಂಡಿದ್ದ ರಸ್ತೆಗೆ ಮಾತ್ರ. ಯಾವಾಗ ಯಾವ ರಸ್ತೆ ಅಸ್ತಿತ್ವದಲ್ಲಿರಲ್ಲ ಅದಕ್ಕೂ ನೀವು ಅದೇ ರಿಪೋರ್ಟ್ ಬರೆದ್ರೆ ಇದು ಹೆಂಗೆ ಸರ್? ಇದೆಲ್ಲ ಕ್ರಿಯೇಟೆಡ್ ಡಾಕ್ಯುಮೆಂಟ್ ಅಲ್ವಾ? ನೀವು ಇಂಪ್ರೆಷನ್ ಹೆಂಗ್ ಬರ್ತೀರಾ ನೀವು? ನಿಮ್ಗಲ್ಲಿ ಚಹರೆ ಕಾಣಬೇಕು, ಹೌದಾ ಸರ್? ಇಲ್ಲಿ ಚಹರೆ ಏನಾರು ಖಂಡಿತ ವಿನಯ್ ಅವರು?
ಚಾರೆ ದಾರಿ ಇತ್ತು ಅಂತ ಇದು ಮಾಡಿ
ಇಲ್ಲ, ಮಾಡಿಲ್ಲ. ಸೊ ಈಗ ದಾರಿಗಾಗಿ ಅವ್ರು ಕಿತ್ತಾಕ್ತಾ ಇದ್ದಾರೆ. ಇದು ಹೆಂಗ್ ಸರಿ? ಹೆಂಗ್ ಸರಿ ಇದು?
ಓಡಾಡೋದಕ್ಕಾದ್ರೆ ಏನೂ ತೊಂದರೆ, ಓಡಾಡ್ಬೋದು. ಓಡಾಡೋದು ಆ ಕಡೆ
ಓಡಾಡ್ಕೊಳ್ಳಿ ಅಂತಾನೆ ಕಾಂಪ್ರಮೈಸ್.
ನಾನು ಹೇಳ್ತೀನಿ ಏನಾಯ್ತು ಅಂತ. Event by event I will tell. ನಾನು ಹೇಳ್ತೀನಿ. ಅರ್ಜಿ ಬಂದಿರೋದು ಹೌದು, ನವೆಂಬರಿಗೆ ಬಂದಿದೆ. ನವೆಂಬರ್ಗೆ, I mean ಇವ್ರದ್ದು ಎರಡು ವರ್ಷದಿಂದ ಮುಂಚೆಯಿಂದನೂ ಬಂದಿದೆ ಅಪ್ಲಿಕೇಶನ್, what ever. November ಇಂದ ಇವ್ರದ್ದು ಸ್ಟಾರ್ಟ್ ಆಗಿದೆ. ನಾನ್ ಚಾರ್ಜ್ ತಗೊಂಡು very after very some time ಅವಾಗ್ಲಿಂದಾನು ಇವ್ರಿಬ್ರು ಜಿದ್ದು. ನಾನ್ ಇವತ್ತು ಬರ್ತಾ ಇರೋದು ನಾಲ್ಕನೇ ಸರಿ. ಆರ್ಡರ್ ಮಾಡಿ ತೆಗ್ಸೋ ಉದ್ದೇಶ ನನಗಿರ್ಲಿಲ್ಲ. ತೆಗ್ಸೋ ಉದ್ದೇಶ ಇದ್ದಿದ್ರೆ ಮೇ ಬಿ ಫಸ್ಟ್ ಟೈಮೇ ತೆಗ್ಸಿರ್ತಿದ್ದೆ. ತುಂಬಾ ಟೈಮ್ ಕೊಟ್ಟಿದ್ದೀನಿ, ಎಂಟ್ ಎಂಟು ತಿಂಗಳು ಅವ್ರಿಗೆ ಟೈಮ್ ಕೊಟ್ಟಿರೋದು ಬಗೆಹರಿಸ್ಕೊಳಕ್ಕೆ.
ಇದು ಕೇಳಿದ ಇವನು.
ಸೂಪರ್ ಕಾಪಾಡಿ.
ಲೆಟರ್ ಕೇಳಿದ.
ಸುಮ್ಮನೆ ಇವರಿಗೆಲ್ಲ ಹಲ್ಲಿಗತ್ತಿ ಹೋಗಿದೆ. ಒಳ್ಳೆತನ ದುರುಪಯೋಗ ನಡೀತಾ ಇರೋದು ಇದು ನೂರಕ್ಕೆ ನೂರು. ಇಲ್ಲಿ ಗಿಡ ನಡೆಸಿ ಅದನ್ನ ಯಾವನ್ ಬಂದು ಕಿತ್ತಾಕ್ತಾನ ನೋಡಿ ಶೋಭಣ್ಣ, ಇದು ಮಾಡಕ್ಕಾಗಲ್ಲ.
ಗೇಟು ಹೆಂಗ್ ತಗೊಂಡೋಗಿ?
ಫಿಫ್ಟಿ ಸೆವೆನ್ ಅಲ್ಲಿ ಅವ್ರ ಹೆಸರಲ್ಲಿ ಇದೆಯಂತಲ್ಲ ಅಪ್ಲಿಕೇಶನ್.
ಉಂಟಪ್ಪ, ಒಂದು ಎಂಡೋಸ್ಮೆಂಟ್ ಇದೆ, ತಗೊಂಡ್ ಬರ್ರಿ ಹೋಗಿ.
ಏನು ಯಾರು ಡಿಸ್ಪ್ಯೂಟ್? ಯಾರು ಯಾವ ಹಾಕಿದ್ರೆ ಮುಟ್ಟಕ್ ತಾಕತ್ತಿಲ್ಲ ನಿಮ್ಗೆ. ಯಾಕೆ ಹೇಳೋ? ಡೆಲ್ಲಿಯಿಂದ ಫೋನ್ ಬಂತು ಅಂತ ನನಗೆ ಅರ್ಥ ಆಗಲ್ವಾ? ನಾನು ಪಾಪದವನಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಕೊಳ್ಳಿ. ನಾವು ಇರ್ಲಿ, ಕೂಲಾಗಿ ಹೋಗ್ಲಿ ಅಕ್ಕಪಕ್ಕದವ್ರು ಅಂತ ಹೇಳಿ ನೀವು ಮಾಡಿದ್ದ ಆಟನ.
ನಿಮ್ಮ ಹತ್ರ ಈ ವಿಷಯ ಎಷ್ಟೊತ್ತಿ ಡಿಸ್ಕಸ್
ನಾನು ಏನಂದೆ, ಕೂಲಾಗಿ ಹೋಗ್ಬೇಕು, ಕೂಲಾಗಿ ಹೋಗ್ಬೇಕು.
ನಾನೇನು ಇದು ಮಾಡಿ ನನಗೆ
ನನ್ನ ಪ್ರಶ್ನೆ, ನಿಮ್ಮ ಕಣ್ಣೆದುರುಗಡೆ ಗಿಡ ಕಡ್ದಿರ್ತಕ್ಕಂಥದ್ದು ಹೇಯ ಅನಾಗರಿಕ.
ನಾವು ನಮ್ಮ ಸ್ಟಾಫಿಗೆ ಗಿಡ ಕಡೀರಿ ಅಂತ ಹೇಳಿಲ್ಲ ಸರ್.
ನೀವು ಇವಾಗ ಕಡಿತಾರೆ ಅಂದ್ರೆ ಏನರ್ಥ? ನನ್ನ ಪ್ರಶ್ನೆ ಇಲ್ಲಿ ಪ್ರಶ್ನೆ ಇಲ್ಲಿ ದಾರಿಗಾಗಿ ಈ ಗಿಡವನ್ನ ಕಡಿಬೇಕು ಅಂತ ನೀವು ಆರ್ಡರ್ ಮಾಡಿದೀರಾ? ಮಾಡಿದೀರಾ ಸರ್?
ಅಲ್ಲ ಸರ್, ದಾರಿ
ಸರ್, ಮಾಡಿದೀರಾ? ಮಾಡಿದೀರಾ?
ಕಿತ್ತು ಬಿಸಾಕಿ
ಮಾಡಿದೀರಾ? ನನ್ನ ಪ್ರಶ್ನೆ, ದಾರಿಗಾಗಿ ಈ ಗಿಡಗಳನ್ನ ತೆರವು ಮಾಡಬೇಕು ಅಂತ ಆರ್ಡರ್ ಮಾಡಿದೀರಾ?
ಅಲ್ಲಿ ದಾರಿ ಬಿಡಿಸ್ಕೊಡಿ ಅಂದಾಗ ಅದೇ ಅಲ್ವಾ ಸರ್, ದಾರಿಲಿ ಇರೋದು.
ನನ್ನ ಪ್ರಶ್ನೆ ಸರ್, ನನ್ನ ಪ್ರಶ್ನೆ, ಅಸ್ತಿತ್ವದಲ್ಲಿ ಇಲ್ಲದೆ ಇರ್ತಕ್ಕಂಥ ದಾರಿಯನ್ನ ಬಿಡಿಸ್ಕೊಡಕ್ಕೆ ನಿಮ್ಗೆ ಅಧಿಕಾರ ಇದೆಯಾ? ನನ್ಗೆ ಇದೆ ಅಂತಂದ್ರೆ ನಾವು ಹೊರಟೋಗ್ತೀವಿ. ಹೇಳಿ, ಬೇಕಾದಷ್ಟು ಡಿಸ್ಪ್ಯೂಟ್ ಇದೆ, ನಾಳೆಯಿಂದ ಕೊಡ್ತೀವಿ. ಸೀರೀಸ್ ಸೀರೀಸ್ ಆಫ್ ಕೇಸಸ್ ಇದೆ. ಅಸ್ತಿತ್ವದಲ್ಲಿರೋ ದಾರಿ ಇರೋದಿದೆ, ಬಿಡಿಸ್ಕೊಡ್ತೀರಾ ನೀವು? ಸಾಧ್ಯನಾ? ನನ್ನ ಪ್ರಶ್ನೆ ಅಷ್ಟೇ, ನೀವು ಗಿಡ ಕಡ್ದಿದ್ದು ಸರಿನಾ ಅಷ್ಟೇ. ಇದು ನಿಮ್ ಜಾಗನೋ ಪರಸ್ಥ ಜಾಗ ನನ್ನ ಪ್ರಶ್ನೆ ಅಲ್ಲ. ನೀವು ಗಿಡ ಕಡ್ದಿರೋದು ಸರಿ, ದಾರಿಯನ್ನು, ಅಸ್ತಿತ್ವದಲ್ಲಿರೋ ದಾರಿಯನ್ನ ನೀವು ಒಂದು ಪ್ರಾಮಾಣಿಕವಾಗಿ, ನೀವು ರೈತನ ಮಗ, ನೀವು ಇಲ್ಲೇ ಹುಟ್ಟಿದವರಲ್ಲ, ಇಲ್ಲೇ ಹುಟ್ಟಿದವರಲ್ಲ, ಮುರುಗಯ್ಯ ಮಾಡಿ ಶ್ರೀಮಂತಗೊಂದು ನ್ಯಾಯ, ಬಡವಗೊಂದು ನ್ಯಾಯ ಅಂತ ಇಲ್ಲಿ ಅನಿಸುತ್ತಾ ಇಲ್ಲ?
ಆ ಗೇಟಿಂದ ಐದಡಿ ಆ ಕಡೆಗೆ ಬಿಟ್ಬಿಡ್ಲಿ. ನಾನು ಹೇಳ್ದಲ್ಲ, ನಾ ಹೇಳ್ದೆ ನೋಡಿ, ಅಲ್ಲಿ ಕೆಳಗಿಂದ ಹಿಂಗ್ ಬಂದು ಅಲ್ಲಿಂದ ಬರೋದ್ ದಾರಿ, ಆ ದಾರಿಲಿ ಬರ್ಲಿ.
ತಿರುಗಾಡ ಇದೆ ಅಲ್ವಾ? ಅಲ್ಲಿಂದ ಎಂಟ್ರಿ ಇದೆ. ಏನಂದ್ರೆ ಇವ್ರು ಶ್ರೀಮಂತರು ಅಂತ ದಶ ದಿಕ್ಕುಗಳಲ್ಲಿ ದಾರಿ ಬೇಕು ಪಾಪ. ಬಂದ್ ಚಂದ ವಯ್ಯಾರದಿಂದ ಮಾತಾಡ್ಬಿಟ್ಟು
ನಮ್ದು ಎಲ್ಲ ನೂರಾರು ಎಕರೆ ಜಮೀನಿದೆ ಅಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಗದ್ದೆ ಹೋಗಿ ನೋಡಿ.
ಯಾವ್ದಕ್ಕೆ ಇಂಟರ್ಫೇರ್ ಆಗ್ತದೆ ಹೇಳಿ?
ಆ ಗದ್ದೆ
ಇಂಥ ಬಡವರು ಮಾತ್ರ ಶ್ರೀಮಂತ ಮಾಡ್ತದಾ?
ಒಂದು ಮೋರಿ ಮಾಡ್ಕೊಂಡ್ರೆ ಆರಾಮಾಗಿ ಬರ್ಬೋದು. ಸುಮ್ಮನೆ ಇಷ್ಟೆಲ್ಲ ಕಾಂಪ್ಲಿಕೇಶನ್ ಮಾಡುವಂತದ್ದೇ ಇಲ್ಲ.
ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಅಫಿಷಿಯಲ್ಸ್ ತೆಗ್ದೆ ಹಾಕ್ಬೇಕು, ನಾನು ಇನ್ಕ್ಲೂಡಿಂಗ್ ಮೀ, ತೆಗ್ದೆ ಹಾಕ್ಬೇಕು ಅನ್ನಂಗಿದ್ರೆ ಏಟ್ ಮಂತ್ಸ್ ನಾನು ಟೈಮ್ ಕೊಡ್ತಾ ಇರ್ಲಿಲ್ಲ. ಏಟ್ ಮಂತ್ಸ್ ಟೈಮ್ ಕೊಟ್ಟಿದ್ದೀನಿ, ನಾನು ಬಂದು ಕಾಂಪ್ರಮೈಸ್ ಆಗಿದ್ದೀನಿ. ಇವತ್ತು ಒಪ್ತಾ ಇದಾರಲ್ಲ ಅವರು ಐದಡಿ ಅಂತ, ಅವತ್ತು ಒಪ್ಲಿಲ್ಲ.
ನಾನು ನಾನೇನ್ ಹೇಳಿದೆ ಇವತ್ತು?
ಹೋಗ್ತಿಲ್ಲ ಅವ್ರು. ಐದಡಿಗೆ ಅಂತ ಅವ್ರು
ಅವತ್ತು ನಾನು ಹೇಳಿದೆ ಕಾಂಪ್ರಮೈಸ್ ಮಾಡಿ.
ಅದೇ ಬಂದಾಗ
ನಾವು ಮಾಡ್ತೀವಿ. ಇವನು ಅರ್ಜಿ ಕೊಡ್ತಾನೆ ಈಗ, ಆ ಒತ್ತುವರಿ ಆ ಬೇಲಿ ಉಳಿಸ್ತೀರ ಕಟ್ತೀರ? ಇದು ಇದು.
ಅದೇ ನಾನೇ ಹೇಳಿದ್ದೀನಲ್ಲ, ನಾನೇ ಹೇಳಿದ್ದೀನಿ.
ಆದೇಶ ಮಾಡ್ಬೇಕು. ಆದೇಶ ಮಾಡಿದ್ರೆ ತೆಗಿಯೋಣ.
ಆದೇಶ ತೆಗೆ ಮಾಡಿಸ್ಬೇಕಲ್ಲ.
ಅಲ್ಲ, ನಾನೇ ಐದಡಿ ಅಂತ.
ಖಾಲಿ ಐದಡಿ ಮಾತ್ರ ಆದೇಶ ಆಗಿದೆಯಾ? ಈ ಕಡೆ ಐದಡಿ ತಹಸೀಲ್ದಾರ್
ಆ ರೀತಿ ಆ ಥರ ಇಲ್ಲ.
ಅಲ್ಲಿ ಅಲ್ಲಿಂದ ಐದಡಿ ಆ ತಂತಿ ಬೇಲಿ ಇದೆಯಲ್ಲ ಏನ್ರಿ?
ಐದಡಿ ಅದು
ತಂತಿ ಬೇಲಿ ಆ ಕಡೆ ಐದು ಅಡಿ ಹಾಕಿದಾರೆ ಅಲ್ಲಿ, ಅಲ್ಲೂ ಅಲ್ಲೂ ಆ ಕಡೆ ಐದು ಅಡಿ ಹಾಕಿದ್ದಾರೆ ಕೆಳಗಡೆ ಹಿಂಗ ಅಡ್ಡ. ಪ್ಲಸ್ ಈ ಒಂದು ಇಲ್ಲ ಐದು ಅಡಿ ಬಿಡ್ಬೇಕು ಅಂತ ಅದನ್ನೇ ಹೇಳೋದು. ಇಲ್ಲೇ ಐದು ಅಡಿ ಹಿಂಗ್ ಬಿಟ್ಬಿಟ್ಟಿದ್ರೆ ಅಲ್ಲಿಂದ ಬಿಟ್ಬಿಟ್ಟಿದ್ರೆ ಈ ಒಂದು
ನಮಗೆ ಆ ಥರ
ಅಲ್ಲ, ಇವ್ರಿಗೂ ತಕೊಳ್ಳಿ ಅಂತಾನೆ ಹೇಳಿದ್ವಿ ಸರ್.
ಏನ್
ಇವ್ರಿಗೂ ತಕೊಳ್ಳಿ.
ನೀವು ಮಾಡಕ್ ತಾಕತ್ತಿದ್ಯಾ? ಈಗ ನೋಡ್ರಿ,
ನಾವೇನು ಪಾಪ ಇವ್ರ ಮೇಲೆ ನಮ್ಗೆ ದ್ವೇಷ ಇಲ್ಲ.
ದ್ವೇಷ ಪ್ರಶ್ನೆ ಅಲ್ಲ ರೀ. ಈಗ ನಾನ್
ನಿಮ್ ಮೇಲೆ ಸರ್, ನಿಮ್ಮ ಮೇಲೆ ನಾವೇನ್
ಈಗ ನಾವ್ ಹೇಳೋದೇನು ಅಂದ್ರೆ
ಐದಡಿ ಐದಡಿ ಅದು ಹೇಳಿ.
ಅದೇ ನಾಗರಬನ ಅಂತಾನೆ ಹೇಳಿ ಇದ್ ಮಾಡಿದ್ದು ಸರ್, ಮಿಸ್ಗೈಡ್ ಮಾಡಿದಾರೆ ನಮಗೂ.
ಈ ನಾಳೆ
ಲಾಸ್ಟ್ ಟೈಮ್
ನಾ- ಇಲ್ಲ ಇಲ್ಲ ಆ ಮರದ ಕೆಳಗಡೆ ಆ ಮರದ ಕೆಳಗಡೆ ಒಂದು ಚೌಡಿ ಇದೆ.
ಲಾಸ್ಟ್ ಟೈಮ್ ಬಂದಾಗ
ಆ ಮರದ ಕೆಳಗಡೆ ಒಂದು ಚೌಡಿ ಬಂದಿದೆ.
ಇಲ್ಲೂ ಚೌಡಿ ಇದೆ ಹಾಗಾದ್ರೆ.
ಇಲ್ಲೂ ಒಂದು ಚೌಡಿ. ಹ್ಮ್. ಚೌಡಿ ಇದೆ.
ಲಾಸ್ಟ್
ಆ ಕಲ್ಲಿದೆಯಲ್ಲ ಅಲ್ಲಿ, ಆ ಚೌಡಿ ಕಲ್ಲು.
ಇದೆಯಾ ನಾವು ಬಂದಾಗ?
ಅಲ್ಲಿ ಚೌಡಿ ಕಲ್ಲು. ನೀವು ಡೆಲಿಜೆಂಟ್ ಅಂತಾದ್ರೆ ಆ ಕ ಬೇಲಿನ ಕೀಳಿಸಿ, ಇಲ್ಲಿ ಅವನು ಬೇಡ, ನೀರು ಹಾಕ್ಸಿ, ರೆಡಿ ಮಾಡಿಸಿ ಮಾಡಿಸಿ. ಅದೇನು ಅವ್ರಿಗೆ ಬಡವನ್ ಬಂತಾರ ಬೇರೆ ತರ. ಅದನ್ನ ಶ್ರೀನಿವಾಸನ್ ಈಚೆ ಸೈಡ್ ಬಿಡಂಗ್ ನಾವು ಹೋಗ್ತಾರೆ.
ಶಂಕರಪ್ಪ.
ನಾನು ಯಾರು ಡಿಫೆಂಡ್ ಮಾಡ್ಕೊಳಕ್ ಬಂದಿಲ್ಲ. ನಾನು ಏನಾಗಿದೆ ಹೇಳ್ತೀನಿ. ಲಾಸ್ಟ್ ಟೈಮ್ ಮೂರ್ ಸತಿ ಬಂದಾಗ್ಲೂ I have convince ಹೇಳಿಕೆ ಮಾಜರ್ ಸೈಡ್ ಬನ್ನಿ. ಹೇಳಿಕೆ ಮಾಜರ್ ತಗೊಂಡು ಹೋಗಿದ್ವಿ.
ಹದಿನೈದು ಗುಂಟೆ.
ಇವ್ರಿಗೂ ಹೇಳಿದೀವಿ ಐದಡಿ ಬಿಡಿ, ಅವ್ರಿಗೂ ಹೇಳಿದೀವಿ ಐದಡಿ ಬಿಡಿ. Because ನನಗೆ ಅರ್ಥ ಆಗುತ್ತೆ, ಮಲೆನಾಡಿಂದ ನನ್ಗೂ ಬಂದ್ ಇವಾಗ ಟೈಮ್ ಆಗಿದೆ.
ಮಹೇಶ್ ಎಷ್ಟು ಗುಂಟೆ ಜಾಗ?
ಇವರು ಒಪ್ಪಿಲ್ಲ, ಅವರು ಒಪ್ಪಿಲ್ಲ. This is pure ego clash.
ನಾಲ್ಕು ಎಕರೆ.
ಅಲ್ಲ, ಇಲ್ಲಿ ಎಷ್ಟು ಗುಂಟೆ ಜಾಗ?
ಉಂಟಲ್ಲ, ಅವರು ಫ್ಯಾಮಿಲಿ.
ಅವ್ರಿಗೆ ನೈಂಟಿ ಫೋರ್ ಸಿ ಅಷ್ಟೇ ಮಂಜೂರಾಗಿರೋದು.
ಅಲ್ಲ, ಇವರಿಗೆ ಏನ್ ಗೊತ್ತೇನ್ರಿ?
ನಮ್ ಕ್ವಶನ್ ಹಂಗಲ್ಲ. ಖಾಲಿ ಜಾಗದಲ್ಲಿ ಫಸ್ಟ್ ತೆಗೆದು ಆಮೇಲೆ ಇವ್ರು
ಅಲ್ಲ, ನಾನ್
ಮಹೇಶ್ವರದ್ದು ಒಂದು ಹತ್ತು ಗುಂಟೆ ಇರ್ಬೋದು.
ನೀವು ಹೇಳೋದು ಕರೆಕ್ಟ್. ಇವ್ರು ಯಾಕೆ ಹಾಗೆ ಮಾಡಬಾರ್ದಿತ್ತು?
ನೀವ್ ಯಾಕೆ ಹಂಗ್ ಮಾಡಲ್ಲ?
ಯಾಕೆ ಮಾಡಲ್ಲ? ನಮ್ ಕ್ವಶನ್ ಅಷ್ಟೇ.
ಕೃಷಿ ಇದ್ದ ಒಂದು ತೆಗೆದು ಖಾಲಿ ಇದ್ದ ಒಂದು ಬಿಡೋದಂದ್ರೆ.
ಆ ಗಿಡಗಳೆಲ್ಲ ಬೆಳೆಸಿದ್ದು ಹೇಗೆ ಎಲ್ಲ ಬೆಳೆಸಿದ್ದು.
ಒಂದು ಬಲಾತ್ಕಾರ ಮಾಡಿ ನೀವು ಹಾಕಿದ್ದು ಮೇಡಮ್ ಹೆಸರು ಹೇಳಿದ್ದು ನೀವು ಆರ್ ಐ ನೀವು ಇದ್ರೆ ಇದಕ್ಕೆ.
ನಂದು ವಿನಯ, ನೀವು ಇಲ್ಲಿ ಗಿಡ ಕಡ್ದಿದ್ದನ್ನು ಸರಿ ಅಂತಿದ್ದೆ ನಾನು. ಪ್ರೊವೈಡೆಡ್ ಆ ಬೇಲಿನ ಕಿತ್ತು ಹೋಗಿದೆ, ನಿಮ್ಗೊಂದು ಪ್ರಾಮಾಣಿಕತೆ ಇದೆ ಅಂತ ಒಪ್ತೀನಿ. ಅದು ಅದನ್ನು ಹ್ಮ್. ಅದು ಅವ್ರು ನೆಟ್ಟಿದ್ದು, ಇದು ಇವರು.
ಅಲ್ಲ, ಇವ್ರುಗಳು ಊರ ಮನೆಯಲ್ಲೇ ಸರ್ ನಮಗೆ ಮಿಸ್ಗೈಡ್ ಮಾಡೋದಲ್ಲ ಸರ್. ಇಲ್ಲಿಂದ ದಾರಿ ಇರೋದು, ಇಲ್ಲಿ ಮಾಡ್ಕೊಳ್ಳಿ, ಆ ಥರ ದಾರಿ ಎಲ್ಲರೂ ಅದೇ ತರ
ಯಾವ ಮಿಸ್ಗೈಡ್?
ರೂಲ್ ಆಫ್ ಲಾ. ನನಗೆ ಸುಮಾರು ಸತಿ ನಿಮ್ ರೂಲ್ ಆಫ್ ಲಾ ಉತ್ತರ ಬಂದಿದೆ, ನಾವು ಹಂಗೆ ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಬಂದಿದೆ. ಇಲ್ಲಿ ಯಾಕೆ ಮಾಡಿದ್ರಿ? ಇದು ನೀವು ಹೇಳ್ಬೇಕು. ಅಸ್ತಿತ್ವದಲ್ಲಿ ದಾರಿಗೆ ಮಾತ್ರ ನಮ್ದು, ನಕಾಶೆಯಲ್ಲಿ ದಾರಿಗೆ ಮಾತ್ರ ನಮ್ದು ಅಂತ ಹೇಳ್ಬೇಕಲ್ಲ ನೀವು ಉತ್ತರ. ನನ್ನ ಪ್ರಶ್ನೆ, ಊಹಾತ್ಮಕವಾದಂತ ಕಾಡ್ ಯಾರೇ ಇದು ಮಾಡಿದ್ರು ದಾರಿಗಾಗಿ ಬಿಡಿಸ್ಕೊಡಕ್ ಅಧಿಕಾರ ಇದೆಯಾ? ನಾನು ನಿಮ್ಗೆ ಸುಮಾರು ಸತಿ ಹೇಳಿದ್ದೀನಿ, ಅಸ್ಗೋಡಿಂದು ಸರ್ವೆ ನಂಬರ್ ಯಾವ್ದು ಇದೆಯಲ್ಲ, ಸತ್ಯವತಿ ಡಿ ಸಿ ಇದ್ದಾಗ ಆಗಿದ್ದು, I K I T order ಆಗಿತ್ತು ಹೌದಾ ನಿಮಗೆ? ಸತ್ಯವತಿ ಮೇಡಮ್ ಫೈಲನ್ನು ಹೆಂಗೆ ಕ್ಲೋಸ್ ಮಾಡಿದ್ರು? ದಾರಿಯನ್ನು ಸರ್ಕಾರಿ ಬಾವಿಯಲ್ಲಿ ಮಾಡಿಕೊಡ್ಲಿಕ್ಕೆ ರಹ ಇರುವುದಿಲ್ಲ ಅಂತ ಬರೆದು ಫೈಲ್ ಕ್ಲೋಸ್ ಮಾಡಿದ್ರೆ ಇಲ್ಲ. ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಫೈಲ್ ಸ್ಟಡಿ ಮಾಡಿ. ನಾನು ಯಾವುದು ಇದೇ ಕೇಸಿಗೆ ಹೇಳಿತ್ತಾನೆ ನಿಮಗೆ, ಸತ್ಯವತಿ ಮೇಡಮ್ ಇರೋ ಅಸ್ಗೋಡಿಂದು Mohan Das and others file study ಮಾಡಿ ಅಂತ ಹೇಳಿದ್ದೇನೆ ಇಲ್ಲ ನಾನು ನಿಮಗೆ? ಏನು ಶ್ರೀನಿವಾಸನ್ ಎದುರುಗಡೆನೇ ಹೇಳಿದ್ದು ಬಂದು ಮಾಡಿ ಹೌದಲ್ಲ? ನೀವು ಫೈಲ್ ಸ್ಟಡಿ ಮಾಡಿ ಅದರ ಪ್ರಕಾರ ವರ್ತನೆ ಮಾಡಿ ಅಂತ ಹೇಳಿದ್ದೇನೆ ಇಲ್ಲ? ನೀವು ಯಾಕೆ ಸೆಲೆಕ್ಟಿವ್ ಥರ ಡಿಸಿಷನ್? ನಿಮ್ಗೆ ನೀವು ತಲೆ ಉತ್ತರ ಕೊಡೋಕ್ಕಾಗಲ್ಲ, ಅದನ್ನ ಉತ್ತರ ಕೊಡೋಕ್ಕಾಗಲ್ಲ.
ಈ ಬೇಲಿನ ತೆಗ್ಸಿ ಅವಾಗ ನೋಡೋಣ ಅಲ್ಲನ್ರಿ. ಅವಾಗ ಇವನು ಐದು
ನಮಗೆ ಏನಿಲ್ಲ ಅಲ್ಲ
ಇವತ್ತು ಒಪ್ಪ ಹೆಂಗ್ ಒಪ್ತಾ ಇದಾರೆ ಅವರು ಅವತ್ತು
ಅಲ್ಲ ಮೇಡಮ್, ಅಲ್ಲ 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 ಮೇಡಮ್, ನಮಗೆ ಅಷ್ಟೇ ಆ ಕಡೆ ಫಸ್ಟ್ ತೆಗೆದು ಸರ್ಕಾರಿ ಜಾಗ ಇತ್ತು, ಅಲ್ಲಿ ಯಾರ್ದು ಗಿಡ ತೆಗೆದು ಈ ಕಡೆ ತೆಗೆದು ಎಲ್ಲ ಒಪ್ಕೊಳ್ಳೋಂತ
ಅದಕ್ಕೆ ಹೇಳಿದ್ದು ನಾನು ಇವತ್ತು ಅವತ್ತು ಬಂದಾಗ್ಲೂ ಇವ್ರಿಗೆ ಅವತ್ತೇ ಹೇಳಿದ್ದು, ಇವತ್ತೇ ಮಾಡಿಸ್ತೀವಿ.
ಅಲ್ಲ, ನಾವು ನಿಮ್ಮನ್ನೇನು ಇದ್ ಮಾಡ್ತಾ ಇಲ್ಲ.
ಇದನ್ನು clear ಮಾಡಿ, ಅದನ್ನು clear
ಈ ನಾಗರಕಟ್ಟೆ ಇರೋದು ಸಾಮಾನ್ಯ ಇಪ್ಪತ್ತಡಿ ಆಚೆಗೆ, ಇಲ್ಲಿ ಇದೊಂದು ಹತ್ತಡಿ ಬಿಡಕ್ಕೆ ಅವ್ನು ಇದ್ರೊಳಗೆ ಬಿಟ್ಕೊಂಡ್ ಬರ್ಲಿ, ಬಿಟ್ಕೊಂಡ್ ಬಂದು ಇಲ್ಲಿಂದ ಇದ್ರೊಳಗೆ ಹೋಗ್ಲಿ.
ಖಂಡಿತ ಖಂಡಿತ.
ಯಾಕೆ ಅವ್ನ್ ಗೇಟ್ ಉಳಿಲಿ, ಅದು ಗೇಟ್ ಪಿಲ್ಲರ್ ಅಲ್ಲಿ ಹಾಕಿ ಮಾಡಿ ಅವ್ನಿಗೆ ದಿನ ದಿನ ಮಾಡಕ್ಕಾಗಲ್ಲ.
ಏನ್ ನಿಮ್ದು ಇದು ಯಾರ ಜಾಗ?
ಇಬ್ರು ಇಬ್ರು
ಇದು ಇದು ಯಾರ್ದು ಎನ್ಕ್ರೋಚ್ಮೆಂಟ್ ವಿನಯ್?
ಏನಿಲ್ಲ ಅದು, ಏನಿಲ್ಲ, ಬರೀ ಬೇಲಿ ಹಾಕೊಂಡಿದೆ ಅಷ್ಟೇ. ಅದೇ ಮೊನ್ನೆ ಶೆಡ್ ಇದೆ, ಶೆಡ್ ಶೆಡ್.
ಅದೇ ಆಗ್ಲಿ, ಏನು ಈ ಜಾಗದಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ತಾರೆ ಅಂತ ಏನ್ ಎಂತ ಮಾಡಕ್ಕಾಗತ್ತೆ ಈಗ? ಹೊಸ ಗಿಡ ಹಾಕಕ್ಕಾಗತ್ತೆ?
ಬೇಲಿಂದ ಆಚೆಗೆ ಹಿಂಗ್ ಮಾಡ್ಬೋದಲ್ಲ?
ಐದಡಿ ಐದಡಿ ಅಂತ ಇವ್ರು ಅವತ್ತೇ ಒಪ್ಪಿದ್ರೆ ಆರ್ ತಿಂಗಳು ಈ ತರ ವಿಷಯ ಹಿಂಗ್ ಆಗ್ತಾನೆ ಇರುತ್ತೆ.
ಈಗಲೂ ಅವ್ರು ಐದಡಿ ಒಪ್ತಾ ಇಲ್ಲ.
ಐದಡಿ
ಅದೇ ಹೇಳ್ತಾ ಇರೋದು, ಅದೇ ಪ್ರಾಬ್ಲಮ್.
ಅವ್ರು ಒಪ್ಪ ಒಪ್ಪಲ್ಲ, ಅವ್ರು ಆಚೆಗೆ ಮಾಡಿ ಅಂತಾನೆ ಹೇಳ್ತಿರೋದು ಈಗಲೂ.
ಅದೇ ನೋಡಿ, ಅದೇ ನ್ಯಾಯ? ಅದೇ ನ್ಯಾಯ?
ದಾರಿ ಹಿಂಗೆ ಮಾಡಿ ಐ- ಅಲ್ಲಿವರೆಗೆ ಐದು ಐದು ಅಡಿ ಅಂತಾನೆ ಇವ್ರು
ಅವ್ರು ಅವತ್ತು ನಾಲ್ಕು ಸತಿ ನಾನು ಬಂದಾಗ್ಲೂ ಅವ್ರು ಒಪ್ಪಿಲ್ಲ.
ಅಲ್ಲ ಅಲ್ಲ, ಅವ್ರದ್ದು ಒಪ್ಪೆ ಇರ್ಬೋದು. ಅಲ್ಲ, ನಾನು
ಅಲ್ಲ, ನೀವು ಈಗಲೂ ಒಪ್ತೀರನ್ರಿ ಸೀನಾ ಸರ್? ಈಗ ಒಪ್ತೀರಾ ನೀವು? ನೀವು ಒಪ್ತೀರಾ ಈಗಲೂ? ಒಪ್ಪಲ್ಲ.
ಇಬ್ರಿಗೂ ಕ್ಲಾಶ್ ಆಗ್ಬಾರ್ದು, ಎನ್ಕ್ರೋಚ್ಮೆಂಟ್ ವಿಷಯ ಕ್ಲಾಶ್ ಆಗ್ಬಾರ್ದು. ಇವರು ಐದಡಿ ಬಿಡ್ಲಿ, ಅವರು ಐದಡಿ ಬಿಡ್ಲಿ ಅಂತ ಮಾಡಿದ್ದು.
ನಾ ಫಸ್ಟ್ ಅವ್ರು ತೆಗ್ದು, ಇವ್ರು ತೆಗ್ದಿದ್ರೆ
ಇಬ್ರು ತೆಗೀರಿ ಅಂತಾನೆ ಹೇಳ್ತಿರೋದು.
ಫಸ್ಟ್ ಅವ್ರು ತೆಗಿಬೇಕಲ್ಲ.
ಇಬ್ರದ್ದು ಐದಡಿ ನಾನು ಹೇಳಿದ್ದೀನಿ, ಐದಡಿ ಐದಡಿ.
ಅದು ಅದು ಯಾಕೆ ಮಾಡ್ಲಿ?
ಆ ಕಡೆ ತೆಗ್ದಿದ್ದಾರೆ.
ಅವ್ರಿಗೆ ನಾವು ಅವ್ರಿಗೆ ಮಧ್ಯೆ
ಅಲ್ಲ ಅಲ್ಲಲ್ಲ, ಇದರಲ್ಲಿ ಪೊಸಿಷನ್ ಉಂಟು ಅವ್ರದ್ದು? ಏನಿದೆ ಅಷ್ಟೇ.
ಆ ಗೇಟ್ ನನಗೆ ತುಂಡು ಮಾಡಿಸ್ತೀನಿ, ನೀವು ಆಚೆ ದಾಟ್ತೀನಿ ಎಂತ ಮಾಡ್ತೀನಿ? ಪೊಲೀಸವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ, ಯಾರ ಕೈಲಿ ಏನು ಮಾಡೋಕ್ಕಾಗಲ್ಲ. ಬೇಲಿ ನಂದು ಏನ್ ಮಾಡ್ತಾರೆ?
ನಿಮಗೆ ಇಲ್ಲಿ ಹಿಂದೆ ಗೊತ್ತಿಲ್ಲ, ಇವನು ಮನೆಗೆ ಬರೋ ದಾರಿ ಬಂದ್ ಮಾಡಿದ್ರು ಏನಾ?
ಹೌದು ಹೌದಣ್ಣ, ಮೂರ್ ಮೂರ್ ತಿಂಗಳು ನನಗೆ ಅಕ್ಕಿ ಮಾಡಿಸೋ ಅವಕಾಶ ಕೊಟ್ಟಿಲ್ಲ. ಮೂರ್ ತಿಂಗಳು. ಇವತ್ತು ನನ್ನ ಮನೆಗೆ ಒಂದು ಇದು ಬರಲ್ಲ ನನಗೆ.
ಫಾರೆಸ್ಟ್ನವ್ರು ಬಂದು ದಾರಿ
ನಮಗೆಲ್ಲ ಬೇಜಾರಾಗಿದೆ. ಮಿಸ್ಸಸ್ ಫೋನ್ ಮಾಡಿ ಹೇಳ್ತಾರೆ, ಸರ್ ನಾವು ಸೂಸೈಡ್ ಮಾಡ್ಕೊಂತೀವಿ ನಾಳೆ, ಹೆಚ್ಚು ಕಮ್ಮಿ ಆಗಿದೆ ಅಂತ.
ನಮ್ಗೆ ಇವ್ರಿಬ್ರು ಹಂಗೆ ಮಾಡ್ತಾ ಇರೋದು. ಅಧಿಕಾರಿಗಳಿಗೂ ಇವರು ಫೋನ್ ಮಾಡಿ ಹಿಂಗೆ ಹೇಳ್ತಾರೆ.
ಮೇಡಮ್, ನಾವು
ಆ ಕಡೆಯವ್ರು ಫೋನ್ ಮಾಡಿ
ಅಲ್ಲಲ್ಲ, ಒಂದು ಅರ್ಥ ಮಾಡ್ಕೊಳ್ಳಿ ಮೇಡಮ್.
ಇವನು ಮಾತಾಡೋ ಆಟಿಟ್ಯೂಡ್ ನೋಡಿ ಚಿಡ್ಕ ಅಂತ ಬಂದಿದೆ.
ಅಧಿಕಾರಿಗಳನ್ನ ನಾವೇನ್ ಮಾಡ್ಬೇಕು? ಅವರು ಹಿಂಗೇನೆ.
ಅಲ್ಲಲ್ಲ, ಇವ್ರು
ಫೋನ್ ಮಾಡಿ ಹೇಳ್ತಾರೆ, ಅವರು ಹಂಗೆ ಫೋನ್ ಮಾಡಿ ಹೇಳ್ತಾರೆ.
ಸಮರ್ಥ ಇದ್ದಾನೆ.
ಈಕ್ವಲಿ ಹಂಗೆ ಆಗ್ತಾ ಇರೋದು.
ಜಾಗದಲ್ಲಿ ಕೃಷಿ ಇದ್ದಿದ್ದಲ್ಲಿ ದಾರಿ ಮಾಡೋದು ಬಿಟ್ಟು ಕೃಷಿ ಇದ್ದಿದ್ದನ್ನ ಕಡ್ದು ದಾರಿ ಮಾಡೋದು ಯಾವ
ಈಕ್ವಲಿ ಈಕ್ವಲಿ ಈಗೋ ಅಷ್ಟೇ ನಾನು ಹೇಳ್ತಾ
ಇಲ್ಲಿ ಎಲ್ಲಿ ನಮ್ಗೆ ಬರಬಾರ್ದಲ್ಲ. ನಾನು ಎಲ್ಲಿ ಹೇಳ್ತೀನಿ, ಈಗಲೂ ಹೇಳ್ತೀನಿ, ಅವ್ನು ಕೃಷಿ ಕೃಷಿ ಇತ್ತು ಅವ್ನ್ದು.
ಕೃಷಿ ಇಲ್ಲ,
ಕೃಷಿ ಇಲ್ದಿರೋ ಗೌರ್ಮೆಂಟ್ ಜಾಗದಲ್ಲಿ ನೀವು ಬೇಲಿ ಮಾಡಿ ರೋಡ್ ಮಾಡ್ಕೊಳಪ್ಪ ಅಂತ ಹೇಳೋದು ಬುದ್ಧಿವಂತವಾದಂಥ ಅವರ ಅವರ ಹಿಡುವಳಿ ಜಾಗದಿಂದ ಇಲ್ಲಿಯವರೆಗೆ ಇಷ್ಟು ಜಾಗ ಇರುತ್ತೆ ಅಂತ ಒಂದು ರಿಪೋರ್ಟ್ ಬರೆದ್ರೆ ಅದು ಕರೆಕ್ಟ್ ಆದಂತ ಕ್ರಮ ಅಲ್ಲೇ ಕ್ಲೋಸ್ ಆಗ್ತಿತ್ತು.
ಕ್ಲೋಸ್ ಆಗ್ಬಿಡುತ್ತೆ. ಸ್ಕೂಟಿ ಆಗ್ತಿರ್ಲಿಲ್ಲ.
ಫ್ಲಡ್ ಗೇಟ್ ಓಪನ್ ಮಾಡಿಸಿದ್ ನೀವು. ಇದೇನು ಅವ ಅವಕ್ಕೆ ಅಹಮ್ಮು, ನಮ್ಗೆ ಮಾತ್ರ ಜಮೀನು ಇರ್ಬೇಕು, ಅಲ್ಲ, ಇಬ್ರಿಗಿಲ್ಲ.
ಅಲ್ಲ, ಇಬ್ರಿಗೂ ಈಗೋ ಕ್ಲಾಶ್ ಇರೋದು.
ಈಗ ಅವನಿಗೆ ನಾನು ಈಗ ಹೇಳ್ತೀನಿ ಮೇಡಮ್, ಮೇಡಮ್ ಇಲ್ಲಿ ನಾನು ಈ ಗಿಡ ಪೂರ ನಡೆಸ್ತೀನಿ. ಈಗ ಇವತ್ತು ನಾನು ಗಿಡ ನಡೆಸದೆ ನಡೆಸದೆ ಇದನ್ನ ಕೀಳ್ಬೇಕು. ನೀವು ಕೀಳ್ತಾ ಹೋಗಿ ಯಾವ ಎ ಸಿ ಡಿ ಅಲ್ಲ ಅಲ್ಲ ಜಾಗ ಪಕ್ಕದಲ್ಲಿ ಇರತ್ತಿಗೆ ಇಲ್ಲಿ ಯಾಕೆ ಕೇಳಿಸ್ತೀರಿ?
ಅಲ್ಲ,
ಅಲ್ಲ ಹಂಗಲ್ಲ ಮೇಡಮ್, ಆ ಖಾಲಿ ಜಾಗ ಆ ಕಡೆ ಇರತ್ತಿಗೆ ಸರ್ಕಾರಿ ಜಾಗ, ಇದನ್ನ ಯಾಕೆ ಮುಡಿಸ್ತಾ ಇದೀರಿ? ಅದು ಯಾಕೆ ಇವನಿಗೆ ಐದು ಅಡಿ ಇವ್ನು ತೆಗಿಲೇಬೇಕು, ಗಿಡ ಇದ್ದು ತೆಗಿಬೇಕು ಅನ್ನೋಂತ ಈಗ ಯಾಕೆ ಅದು ಕೃಷಿ
ಈಗೂ ಅಲ್ಲ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಎಕ್ಸಿಸ್ಟಿಂಗ್ ಬೇಲಿ ಇರ್ಲಿ ಇರ್ಲಿಲ್ಲ.
ನಿಮ್ಗೆ ಸರ್ಕಾರಿ ಜಾಗ ಇದೆಯಲ್ಲ.
ನಾನು ಅದನ್ನೇ ಹೇಳ್ತೀನಿ, ನಾನು ಏನಕ್ಕೆ ಐದಡಿ ಐದಡಿ ಹೇಳಿದ್ದು ಅಂತ I will give explanation. ನೀವು ಪೇಷಂಟ್ಲಿ ಕೇಳ್ಕೊಳ್ಳಿ. ಇವಾಗ ಇವ್ರು ಹೆಂಗ್ ಆಡ್ತಿದ್ದಾರೆ ಎನ್ಕ್ರೋಚ್ಮೆಂಟ್, ನೆಕ್ಸ್ಟ್ ದಿನ ಅವರು ಆಡ್ಬಾರ್ದು. ಅವಾಗ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ನಾನು ಹೇಳ್ತೀನಿ, ನಾನು ಹೇಳೋದು ಒಂಚೂರು ಕೇಳಿಸ್ಕೊಳ್ಳಿ.
ಕೃಷಿ ಇದೆಯಾ?
ಇದೇ ತರ ಇವರು ಐದಡಿ ಬಿಟ್ಟು ಅವರು ಐದಡಿ ಬಿಟ್ರೆ ನಾಳೆ ದಿನ ಇಬ್ರಿಗೂ ಕ್ಲಾಶ್ ಆಗಲ್ಲ. ಐದಡಿ ಇವ್- ಮೂರ್ ಜನಕ್ಕೂ ಈಕ್ವಲ್ ಆಗಿ ಮೂರ್ ಜನಕ್ಕೂ ನ್ಯಾಯ ತರ ಮಾಡಿದ್ದು ನಾನು. ಯಾರಿಗೂ ಅನ್ಯಾಯ ಮಾಡಿ ಅಂತ ನಾನು ಮಾಡಿಲ್ಲ.
ಅಲ್ಲಿವರೆಗೆ ಇವತ್ತು ಇಲ್ಲಿ ಯಾರು ಬಂದ್ರೆ ನಾನು ಇವತ್ತು ಶ್ರೀನಿವಾಸರು ಪೊಲೀಸ್ನವ್ರಿಗೆ ಹೇಳೋಗ್ತೀನಿ, ಅವ್ರು ಯಾವುದೇ ಅತಿರೇಕದ ಕ್ರಮ ತಗೊಂಡ್ರು ನಾವು ಅವ್ರ ಬೆಂಬಲಕ್ಕೆ ನಿಲ್ಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇದು ನೀವು ಇಲಾಖೆ ಈ ರೀತಿ ಆಗ ಆಗ್ಬಿಟ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ಅಲ್ಲ, ಈಗ ಏನ್ ಮಾಡ್ಬೇಕು ಅಂತ ಹೇಳಿ let us come
Come to conclude. ಇಲ್ಲಿ ಮೆದಗಡೆ ಕಾಣ್ತದೆ ಬೇಲಿ ತಗ್ಸಿ, ಬೇಲಿ ತಗ್ಸಿ, ಬೇಲಿ ತಗ್ಸಿ ಅವನದು ತಗ್ಸಿ ಮತ್ತೆ ಯಾವಾಗ ಯಾವಾಗ ತಗ್ಸಿ?
ನಾನು ಹೇಳಿದ್ದೀನಲ್ಲ ಐದಡಿ ಐದಡಿ ಅಂತ first day
ಬಂದಾಗ ಇಲ್ಲಿ ಕರ್ಕೊಂಡ್ ಬಂದ್ರೆ ಹುಡುಗ್ರು ಯಾವ್ದೇ ಸೊಕ್ಕಿನಲ್ಲಿ ಮಾತಾಡೋರಿಗೆಲ್ಲ ಮರ್ಯಾದೆ. ಈ ನ- ನ- ವ್ಯವಸ್ಥೆ ಏನ್ ತಾಲೂಕಿನ ವ್ಯವಸ್ಥೆ ಹೆಂಗಾಗ್ತಿದೆ?
ನಾವು ಕರೀತಾ ಇದೀವಿ.
ಪೂಚರು ಏನ್ ಅದೇ ರಾತ್ರಿ ಇದ್ದವ್ರ ಮನೆ ನುಗ್ಗೋನಿಗೆಲ್ಲ ಮರ್ಯಾದೆ ಇಲ್ಲ ಸಿಗ್ತದೆ ನಮ್ಮ ತಾಲೂಕಲ್ಲಿ.
ರಾಜಮರ್ಯಾದೆ ಅಂತ ಅವಳಿಗೆ ಏನೋ ಗ್ರಾಮ ಪಂಚಾಯತ್
ಹೋಗೆಲ್ಲ ಮತ್ತೆ ಇಲ್ಲಿ ಯಾಕೆ ಕರ್ಸ್ತೀರಿ ಅವ್ನ?
ಗ್ರಾಮ ಪಂಚಾಯತ್ ಇದಾದ ತಕ್ಷಣ ಅವಳು ಸುಪ್ರೀಂ ಅವಳು.
ಐ- ಐದೈದು ಅಡಿ ಎರಡ್ ಕಡೆನೂ ಕ್ಲಿಯರ್ ಮಾಡಿ ಮುಗೀತು.
ಇಲ್ಲ ಆಗಿದೆ, ಇಲ್ಲ ಐದಡಿ ಆಗಿದೆ.
ಆಯ್ತು, ಅಷ್ಟೇ. ನಾನು ಯಾವತ್ತಿಂದ ಹೇಳ್ತಾ ಇರೋದು ಇಷ್ಟೇ, ಐದಡಿ ಐದಡಿ ಮಾಡಿ ಮುಗೀತು. ಅವತ್ತಿನ ದಿನ ಇವ್ರು ಒಪ್ಪಿರ್ಲಿಲ್ಲ, ನಾನು ಇದನ್ನ ಓಪನ್ ಆಗಿ ಹೇಳ್ತೀನಿ, ಅವರು ಒಪ್ಲಿಲ್ಲ, ಇವ್ರು ಒಪ್ಲಿಲ್ಲ.
ಒಂಚೂರ ಬಡಿಯಕ್ಕೆ ಮಾಡಿ ಕಟ್ ಮಾಡೋದು. ಸಮಾಜ ಎ ಸಿಯನ್ನು ಬರಲಿ, ಡಿ ಸಿನೂ ಬರಲಿ, ಇವ್ರು ಮಾಡಿದ ಇದೇ ಕೆಲಸ ಅಂತ ಆ ಗಿಡಗಳನ್ನೆಲ್ಲ ಅಲ್ಲೇ ಇಟ್ಟಿರ್ಬೇಕು. ಮತ್ತೆ ವಿನಯ್, ನಾಳೆ ಬಂದು ಗಿಡ ತಗೊಂಡು ಹೋಗೋದು ಮತ್ತೊಂದು
ಗಿಡ ಕಿಡಿಬಾರ್ದು, ನನ್ನ ಬೇಕಾದ್ರೆ ಬೇರೆ ವಿಚಾರ.
ಆ ಕಡೆ
ಇಲ್ಲಿಂದ ತೆಗಿಬೇಕಲ್ಲ ಸರ್, ಇದನ್ನ?
ಇಲ್ಲಿಂದ ತೆಗಿಬೇಕಲ್ಲ ಇಲ್ಲಿಂದ ಐದಡಿ ಸೌರಿದ್ದೀರಲ್ಲ ಬೇಲಿನ? ವಿನಯ್, ಇದು ಅಸ್ತಿತ್ವದಲ್ಲಿ ಬೇಲಿ ನೀವು ಸೌರಿದ್ದೀರಾ ಇಲ್ಲ?
ಆ ಕಡೆ ಅವ್ರು ತೆಗೆದು ಆಚೆ ಹಾಕೊಂಡಿರೋ
ಆಯ್ತು. ಈ ಬೇಲಿ ನಿನ್ನೆ ಮೊನ್ನೆ ಮಾಡಿದ ಬೇಲಿನ ಹಲವಾರು
ಅಲ್ಲ, ಇಮೇಜ್ ಬಗ್ಗೆ ಯೋಚನೆ ಮಾಡಕ್ ಹೋದ್ರೆ ನಾವೇನ್ ಮಾಡ್ಬೇಕು?
ಹಂಗ ಅನ್ಕೋತ ಹೋದ್ರೆ ಎಲ್ಲಾರು ದೊಡ್ಡ ದೊಡ್ಡ ಆಗ್ತಾರೆ.
ನನ್ ಮೇಲೆ ಇವ್ರೇ ಬರ್ತಿದ್ದಾರೆ.
ನೀವು ಒಂದು ಯಾರ್ದೋ ಮನೆ ಅಂಗಳದಲ್ಲಿ ದಾರಿ ತೋರಿಸ್ತಾ ಇದ್ದೀರಾ, ಹೌದಾ? ಯಾರ್ದೋ ಮನೆ ಅಂಗಳದಲ್ಲಿ
ನಾನ್ ತಲೆ ಕೆಡಿಸ್ಕೊಳಕ್ ಹೋದ್ರೆ ಏನಾಗಲ್ಲ.
ಈಗ ನೋಡು, ಇದೆಲ್ಲ ಬಿಟ್ಟಾಕಿ
ಸರಿ, ಅದು ಎಷ್ಟು ಸರಿ?
ಅಲ್ಲ, ಅನ್ನಪೂರ್ಣ
ಒಂದು ಒಂದು ನಿಮಿಷ, ಒಂದು
ಅಣ್ಣ, ಅರುಣ್ ಸರ್, ಒಂದ್ ನಿಮಿಷ.
ಪ್ರೆಸ್ಟೀಜ್ ಅಂತ ಹೇಳಿದ್ರೆ ಎಲ್ರಿಗೂ ಪ್ರೆಸ್ಟೀಜ್ ಇದೆ.
ಐದು ಅಡಿ ಬಿಟ್ಟು ನೀವು ಹೇಳಿದ್ನ ಮಾಡಿದ್ದಾರೆ ಇವ್ರು ಬೇಲಿ. ಆ ಕಡೆ ಮುಗ್ಸಿ ನೀವು.
ಕೇಳಿ ಆಚೆ ನಾ ಬೇಲಿ ಏನ್ ನೀವು ಆದೇಶ ಮಾಡಿದ್ರೆ ಅದೇ ಟೈಪ್ ಮಾಡಿ ಮಹೇಶ್ ಅಣ್ಣ
ನಿಮ್ ಜವಾಬ್ದಾರಿ. ನೀವು ತಾಲೂಕ್ ಮ್ಯಾಜಿಸ್ಟ್ರೇಟ್ ರದ್ದು ಮಾಡೋದು, ಆ ಕಡೆ ಮಾಡೋದು.
ಹಾಕ್ಲಿ.
ನ್ಯಾಯ ಕೊಡಿ.
ಗಿಡ ಕಿತ್ತಾಕಿರಲ್ಲ, ಅವನಿಗೆ ಪ್ರೆಸ್ಟೀಜ್ ಇಲ್ವಾ?
ಆಯ್ತು ಬಿಡು.
ನಟ್ಟವನಿಗೆ ಪ್ರೆಸ್ಟೀಜ್ ಇಲ್ವಾ?
ನಾನು ಈಗ ಐದು ಅಡಿನ ಅಲ್ಲಿಂದ ಅಲ್ಲಿ ತನಕ ಬಾಕಿ ಇದೆಯಲ್ಲ, ಅದನ್ನ ಕಿತ್ತು ಆಚೆ ಹಾಕಿ ಮೇಡಮ್ ಆದೇಶ ಐದು ಅಡಿ ಈಚೆಗೆ ಬ- ಬಂದು ಓಡಾಡಿ.
ಅದಕ್ಕೆ ಬಾ ನಮ್ಮೊಟ್ಟಿಗೆ ನೋಡಿ ಎಲ್ಲ.
ಅಲ್ಲ ಅಲ್ಲ, ಇಲ್ಲಿ ಇಲ್ಲಿ ಇಲ್ಲಿಂದ ಇಲ್ಲಿ ತನಕ ಆಗ್ಬೇಕಾ? ಇದು ಮಾಡ್ಲಿ ಮಾಡ್ಲಿ, ಮುಗ್ದೋಯ್ತಲ್ಲ ಮೇಡಮ್. ಯಾಕೆ ಇಷ್ಟೆಲ್ಲ ಇನ್ನು ಹೋರಾಟ ಮಾಡ್ತೀರಾ?
ಇವಾಗ ಇವೆರಡು ಆಪ್ಷನ್ ಇಲ್ಲ.
ಅಷ್ಟು ಮಾಡ್ಲಿ.
ಇಲ್ಲ, ಇದು ಐದು ಅಡಿ ತೆಗ್ದು.
ಏ, ಶ್ರೀನಿವಾಸ್, ಇದ್ರಲ್ಲಿ ಐದು ಅಡಿ ಈಚೆಗೆ ಹಾಕ್ಕೊಳ್ಳಪ್ಪ.
ಒಂದು ಕ್ಲೀನ್ ಸ್ಕೆಚ್ ಇದು ಯಾವುದೋ ಸರ್ವೆ ನಂಬರ್ ಎಷ್ಟು ಇದೆ, ಗೌರ್ಮೆಂಟ್ ನಂಬರ್ ಸ್ಕೆಚ್ ಮಾಡಿ.
ಸಮಸ್ಯೆ ಇಲ್ಲ, ನಮಗೆ ಭಾಳ ಸಮಸ್ಯೆ ಇಲ್ಲ.
ಇಂತಲ್ಲಿ ಸುರೇಶನ್ ಜಾಗ, ಇಂತಲ್ಲಿ ಅವನ ಮನೆ,
ನಾಲ್ಕು ಕಿಲೋಮೀಟರ್ ಒಳಗೆ ದಾಟಿ ಮನೆ ಹೋಗಿ ಅಡಿಗೆ ಮಾಡಿ
ಹೋಗಲು ಬರೆದು ಇಟ್ಕೊಂಡ್ಬಿಟ್ರೆ ಇಬ್ರು ಒಂದೊಂದು ಕಾಪಿ, ಅದು ತಪ್ಪಾಗೋದು ಹೆಂಗಪ್ಪ? ಅದು ಸರಿ ಆಗಲ್ವಾ ಅಂದ್ರೆ
ಹತ್ತು ಗಂಟೆ ಹೋಗಿ ಹತ್ತು ಗಂಟೆಗೆ ಬಿಟ್ಟು ಹತ್ತುವರೆ ಬಿಟ್ಟು ಹನ್ನೊಂದು ಗಂಟೆ
ನ್ಯಾಯಸ್ಥಾಯಿ ಸಮಿತಿಗಿಂತ ಇವ್ರು ಇದಾರಲ್ಲ ಮೇಡಮ್, ಸಂಬಂಧದಲ್ಲಿ ಆಗ್ತದೆ.
ನಿಮ್ಮ ನಕಾಶಲ್ಲಿ ಕಂಡಿದ್ದಕ್ಕೆ ಅಬ್ಜೆಕ್ಷನ್ ಇದ್ರೆ ಅಬ್ಜೆಕ್ಷನ್.
ಇದು ಇವ್ರಿಗೆ
ಯಾರು ಮಾಡೋದು ಆರ್ಡರ್? ನಾನ್ ಮಾಡೋದು.
ಇದಕ್ಕೆ ಯಾರು ಆರ್ಡರ್ ಮಾಡಿದ್ದು? ಕ- ಇದು ಕಣ್ಣಿಗೆ ಕಾಣುತ್ತಾ ರಸ್ತೆ ರೀತಿ? ನಕಾಶೆಯಲ್ಲಿ ಕಾಣದಿದ್ದಕ್ಕೆ ಹೆಂಗ್ ಮಾಡ್ತೀರಿ ಗಿಡ ಕಡ್ದು? ಅಂದ್ರೆ ನಿಮ್ಗೆ ಇಷ್ಟ ಬಂದಿದ್ದನ್ನ ಮಾಡ್ಬೋದು, ಇಲ್ದಿದ್ದನ್ನ ಮಾಡಂಗಿಲ್ಲ ಅಂತಲ್ಲ.
ಪ್ರೊಸೀಜರ್
ಏನ್ ನಿಮ್ದ ಕಾನೂನು?
ಅಲ್ಲ, ನಮ್ಮ ಬೇರೆ ದೇವರದ್ದು ಹಂಗೆ ಮಾಡಿದ್ದಾರೆ.
ಒಂದೊಂದಕ್ಕೂ ಒಂದೊಂದು
ನಕಾಶೆ ಕಂಡಾರಿ
ನಿಮ್ಗೆ ಬೇಕಾಗಿದ್ದ ಕಾನೂನು ಬೇರೆ.
ಈಲ್ಡ್ ಆಗ್ತಿದ್ದೀರಿ ಅಂತ ಅರ್ಥ ಆಗ್ತಾ ಇದೆ.
ನಾನು ಯಾವ್ದು
ಮತ್ತೆ ಈಲ್ಡ್ ಆಗಿ
ಈಲ್ಡ್ ಆಗದಿದ್ರೆ ಕರೆಕ್ಟ್ ಮಾಡ್ಬೇಕಲ್ಲ. ಗಿಡ ಕಡ್ದಿದೆ, ಕ್ರಮ ತಗೊಳ್ಳಿ ಗಿಡ ಕಡ್ದವ್ರ ಮೇಲೆ.
ಈಗ ಇಷ್ಟು ಹೇಳಿದ್ಮೇಲೆ ಬ- ಜ್ಞಾನಕ್ಕೆ ಬರೋದು. ಬ- ಬರೀ ಅರ್ಜಿ ಕೊಟ್ಟೋದ್ರೆ ಪಾಪದವ್ರು ನೆನಪಿರಲ್ಲ ನಿಮ್ಗೆ.
ನಾಲ್ಕು ವರ್ಷ ಗಿಡ ಕಡ್ದಿ ಯಾಕೆ?
ನಿಮ್ಮ ಹತ್ರ ಬಂದು ಆಟ ಆಡ್ಬೇಕು ನಾವು.
ಈಗ ನಾವು ನಾವು ಕಟ್ಕೊಳ್ಳೋದು ಬೇರೆ, ಜನ ನೀವೇ ನಿಂತು ಕಟ್ಸೋದಂದ್ರೆ.
ಆಮೇಲೆ ವಿನಯ್ ಅವ್ರೆ, ನೀವು ಬಂದ್ರಿ, ಮೇಡಮ್ ಹೇಳೋದಂದ್ರಿ, ಎಲ್ಲ ಕಿತ್ರಿ, ಗಿಡ ಕಿತ್ರಿ, ಎಲ್ಲ ಮಾಡಿದ್ರಿ. ಇದನ್ನೇ ಸ್ವಲ್ಪ ತಾಳ್ಮೆ ತಗೊಂಡು ಊರ್ನವ್ರು ನಾಲ್ಕು ಜನ ಸೇರಿಸ್ಕೊಂಡು ಇದೇ ಥರ ಮಾಡಿ ಪಂಚಾಯ್ತಿ ಮಾಡಿದ್ರೆ ಬಗೆಹರಿಯುತ್ತೆ. ನಿಮ್ಮ ಪರ ನಿಮಗೆ
ಅಲ್ಲ, ವಿನಯ್, ನೀವು ಒಬ್ರು ರೈತರಲ್ಲ, ಇದು ರಸ್ತೆ ರೀತಿ ಕಾಣ್ತಿದ್ದಾರೆ.
ಪರ ಇದೆ, ಆದೇಶ ಮಾಡಿದ್ದಾರೆ, ನಾವೇ
ಕಣ್ಣಿಗೆ. ರಸ್ತೆ ರೀತಿ ಕಾಣ್ತಿದ್ಯಾ?
ನೀವು ಸ್ಪಾಟಿಗೆ ಬರೋದು ಮೂರು ವರ್ಷದ ಹಿಂದೆ ರಸ್ತೆ ಇತ್ತೇನ್ರಿ ವಿನಯ್?
ಒಪ್ಕೋಬೇಕು ಅನ್ನೋದು ಅವ್ರ ತಲೆಗೆ ಬಂದಿದೆ.
ಅಥವಾ ನೀವು ಬರುವಾಗ ಅದೀಗ ಒಂದ್ ವರ್ಷದ ಗಿಡನಾ?
ಮತ್ತೆ ಯಾವ ರೀತಿ
ವಿನಯ್, ಮಲೆನಾಡಿನ ರೈತರಲ್ವಾ ನೀವು?
ಅದು ಇಷ್ಟಿಷ್ಟು
ಯಾವ
ಒಂದ್ ವರ್ಷದ ಗಿಡನಾ ಅದು?
ಆರರಿಂದ ಎಂಟು ವರ್ಷದ ಗಿಡಗಳು ನೀವು ಏಕಾಏಕಿ ಗಿಡ ಕೀಳಕ್ಕೆ ಆದೇಶ ಮಾಡೋ ಬದಲು ನಾಲ್ಕು ಸಿಟ್ಟಿಂಗ್ ಮಾಡಿ, ನಾಲ್ಕು ಜನ ಸೇರಿಸ್ಕೊಳ್ಳಿ.
ಒಂದ್ ವರ್ಷದ ಗಿಡನ ವಿನಯ್ ಅದು?
ನೀವು ಸೇರಿಸ್ಕೊಂಡು ಮಾತಾಡಿ ಬಗೆಹರಿಸ್ಬೇಕಲ್ಲ. ಏನಾಗಿದೆ, ಅವರಿಗೆ ಒಂದು ಅವರಿಗೆ ಒಂದು ಗಟ್ಟಿಯಾಗಿ ಧೈರ್ಯ ಬಂದಿದೆ, ಮೇಡಮ್ ನಮ್ಮ ಪರ ಆದೇಶ ಮಾಡಿದ್ದಾರೆ, ಮೇಡಮ್ ಆದೇಶ ಮಾಡಿದ್ದಾರೆ, ನಾವ್ ಯಾಕೆ ಒಪ್ಬೇಕು ಅಂತೇಳಿ. ನೀವು ಇದೇ ಕನ್ವಿನ್ಸ್ ಅರ್ಧ ಗಂಟೆ ಮುಗೀತಿತ್ತು ನೀವು ಈ ತರ ಮಾಡ್ಲಿದ್ದೀರಿ.
ಮಾಡಿದೀನಿ, ನಾಲ್ಕನೇ ಸತಿ ಬಂದಿರೋದು. ಅವತ್ತಿನ ದಿನ ಇವ್ರು ಮಾಡಿದೀನಿ.
ಎಲ್ಲರೂ ಸೇರ್ಕೊಂಡು ಮಾಡ್ಬೇಕು.
ಈಗ ಆಯ್ತು.
ಯಾಕೆ?
ನಾವ್ ಇವತ್ತು ಬಂದ್ವಿ ಫಸ್ಟ್ ಟೈಮು, ಅವನಿಗೆ ಒಪ್ಸಿದ್ವಿ.
ಐದು ಅಡಿ ಬಿಡಕ್ ನೋಡಿ, ಮತ್ತೆ ಐದು ಅಡಿ ಬಿಡಿಸಿ.
ನೀವು ಒಬ್ಬ ತಾಲೂಕಾ ಮ್ಯಾಜಿಸ್ಟ್ರೇಟ್ ಇದ್ದೀರಿ, ನೀವು ಮಾಡಿರೋ ಆದೇಶ ಸರಿ ತಪ್ಪು ಚರ್ಚೆ ಮತ್ತೆ ಮಾಡ್ಕೊಳ್ಳೋಣ. ಆದ್ರೆ ನೀವು ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ನೀವು ತಹಸೀಲ್ದಾರ್, ಎ ಸಿ, ಡಿ ಸಿ ನಿಮ್ಗೆ ಸಂಬಂಧ ಇಲ್ಲ. ನೀವು ವಯಸ್ಸಲ್ಲಿ ನೋಡಿ.